ನಮಸ್ಕಾರ ಸ್ನೇಹಿತರೆ, DO AUR DIE news ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇದೇ ಬರುವಂತ 6ನೇ ತಾರೀಕು ಅಂದ್ರೆ ವಿಶೇಷವಾದಂತ ದಿನ. ಈ ಒಂದು ವಿಶೇಷವಾದ ದಿನದಲ್ಲಿ ನಮ್ಮ ಭವ್ಯವಾದಂತ ಭಾರತ ದೇಶದಲ್ಲಿ ಭಾರತ ಭೀಮ ಸೇನೆ ಎಂಬ ಒಂದು ಅದ್ಭುತವಾದಂತ ಕನ್ನಡ ಪರ ಸಂಘಟನೆ ಮತ್ತು ಅಹಿಂದ ಪರ ಸಂಘಟನೆ, ಹಿಂದುಳಿದ ಬಗ್ಗೆ ಸಂಘಟನೆ, ದಲಿತರ ಸಂಘಟನೆ ಅಂತಂದ್ರೆ ಬಹಳ ವಿಶೇಷವಾದಂತ ಒಂದು ಸಂಘಟನೆ. ಈ ಸಂಘಟನೆಗೆ ಅದು ನಮ್ಮವರೇ ಆದಂತ ನಮ್ಮ ಈ ವಿಶೇಷವಾದಂತ ಹಾರ್ಟ್ಲಿ ಇರುವಂತ ಜಾವೀದ್ ಮನಿಯಾರ್ ಅವರ ಒಂದು ಜಿಲ್ಲಾ ಅಧ್ಯಕ್ಷೆಯ ಒಂದು ಸ್ಥಾನದಲ್ಲಿ ಇವತ್ತು ಆಯ್ಕೆಯಾಗಿ ಅದರ ಜೊತೆಗೆ ನಾವೆಲ್ಲ ಕೂಡ ಅವರನ್ನ ಬೆಂಬಲಿಸುತ್ತಾ ಇದೇ ಬರುವಂತ 6ನೇ ತಾರೀಕು ಬೆಳಗ್ಗೆ ಒಂದು 10:30ರಿಂದ 11 ಗಂಟೆಗೆ ಹರಿಪ್ರಿಯಾ ಹೋಟೆಲ್ನಲ್ಲಿ ವಿಶೇಷವಾದಂತ ಭಾರತ ಭೀಮಸೇನೆಯ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಜೊತೆಗೆ ಮತ್ತು ತಾಲೂಕಾ ವಿವಿಧ ಒಂದು ಸಂಘಟನೆಗಳ ಏನು ನಾವು ಕೆಲಸ ಮಾಡ್ತಾ ಇದ್ವಿ ಅದರ ವಿವರಣೆಗಳನ್ನ ಈ ಭಾರತ ಭೀಮಸೇನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳು ಮತ್ತು ಬೇರೆ ಬೇರೆ ಜಿಲ್ಲೆಯ ಪದಾಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಜಾವೀದ್ ಮನಿಯಾರ್ ಅವರು ಅವತ್ತು ಜಿಲ್ಲಾಧ್ಯಕ್ಷರ ಆಯ್ಕೆ ಆಗಿ ನಮ್ಮನ್ನೆಲ್ಲ ನಮ್ಮ ಜೊತೆಗೆ ನಮ್ಮ ಸ್ನೇಹಿತರ ಜೊತೆಗೆ ಒಂದು ಬೆಂಬಲ ನೀಡುವಂತ ಯಾವ್ದಾದ್ರು ಸಂಘಟನೆ ಇದ್ರೆ ಅದು ಭಾರತ ಭೀಮ ಸೇನೆ ಸಂಘಟನೆ. ದಯವಿಟ್ಟು 6ನೇ ತಾರೀಕು ಭಾನುವಾರ ಬೆಳಗ್ಗೆ 10:30 ಗಂಟೆಗೆ ಹರಿಪ್ರಿಯಾ ಹೋಟೆಲ್ನಲ್ಲಿ ದಯವಿಟ್ಟು ಸಾಕಷ್ಟು ಜನರು ಇದರಲ್ಲಿ ಬೆಂಬಲಿಸುತ್ತಾ ನೀವು ಬನ್ನಿ. ಇದರ ಜೊತೆಗೆ DO AUR DIE ಅಂದ್ರೆ ಮಾಡು ಇಲ್ಲ ಮಡಿ ಅಂದ್ರೆ ಒಂದು ನ್ಯೂಸ್ ಚಾನಲ್. ಇದರೆಲ್ಲರ ಮಧ್ಯೆ ಒಂದು ಫೈನಾನ್ಷಿಯಲ್ ನಾವು ಫಿಟ್ ಆಗ್ಬೇಕಾದ್ರೆ ಒಂದು ಇನ್ನೊಂದು ಸಂಘಟನೆ, ಮತ್ತು ಆರ್ಥಿಕವಾಗಿ ನಾವು ಸದೃಢ ಆಗ್ಬೇಕಾದ್ರೆ ಅದು ಇನ್ನೊಂದು ಸಂಘಟನೆ, ಅದೇ ಒಂದು Maniyar foundation. ಆ Maniyar foundation ಇಂದ ಸಾಕಷ್ಟು ಬಡಬಗ್ಗರಿಗೆ ಮತ್ತು ದೀನ ದಲಿತರಿಗೆ, ಅದರ ಜೊತೆಗೆ ಯಾರು ನಿಸ್ಸಹಾಯಕರಿದ್ದಾರೆ ಸಹಾಯ ಮಾಡುವಂತ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ ಅದು Maniyar foundation. ನಾನು ಕೂಡ ಅದರ ಸದಸ್ಯ. ಆ ಒಂದು ಸದಸ್ಯತ್ವದ ಒಂದು ನೇತೃತ್ವದಲ್ಲಿ, ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು DO AUR DIE ಒಂದು ಚಾನೆಲ್ ನೇತೃತ್ವದಲ್ಲಿ ಇವೆಲ್ಲರ ಮಧ್ಯೆ ಕರ್ನಾಟಕ ರಾಜ್ಯದ ಕರ್ನಾಟಕದಲ್ಲಿ ಬೆಳೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದ ಈ ಒಂದು ಸಂಘಟನೆ ಅಂತಂದ್ರೆ ಭಾರತ ಭೀಮ ಸೇನೆ. ಈ ಸಂಘಟನೆ ಕೂಡ ಈ ಮೂರು ಲಾಂಚ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಪಾಲ್ಗೊಳ್ಳಿ, ಸೇರ್ಪಡೆಯಾಗಿ ಬೆಂಬಲಿಸೋಣ, ಬೆಳೆಸೋಣ. ಇದು ಭಾರತ ಭೀಮ ಸೇನೆ. ಜೈ ಹಿಂದ್, ಜೈ ಕರ್ನಾಟಕ.